ಸದ್ಗುರುಗಳು ಹಾಗೂ ನನ್ನ ಗುರುಗಳು, ಜೊತೆಗೆ ಸಾಮಾಜಿಕ ಬದ್ಧತೆ ಇರುವವರು, ಇವರೆಲ್ಲರ ಸಮ್ಮೇಳನದಲ್ಲಿ ಅತ್ಯಂತ ಉತ್ಸಾಹದಿಂದ, ಅತ್ಯಂತ ಖುಷಿಯಿಂದ ಸುಮಾರು ಎಪ್ಪತ್ತು ಕಿಲೋಮೀಟರ್ ದೂರದಿಂದ ನಾನು ಇವತ್ತಿಲ್ಲಿ ಬಂದಿದ್ದೇನೆ. ಅದಕ್ಕೆ ಒಂದೇ ಒಂದು ಕಾರಣ ಅಂದರೆ, ಸುಮಾರು ನಲವತ್ತೈದು ವರ್ಷಗಳಿಂದ ನನ್ನನ್ನು ಜಾದೂ ಜಗತ್ತಿಗೆ ಪರಿಚಯಿಸಿ ಜಗತ್ತಿನ ನಲವತ್ತೈದು ದೇಶ ತಿರುಗಲಿಕ್ಕೆ ಒಂದು ಹೆದ್ದಾರಿಯನ್ನ ಮಾಡಿಕೊಟ್ಟಂತಹ, ನನ್ನ ರೂಪಕ್ಕೆ ಸ್ವರೂಪವನ್ನು ಕೊಟ್ಟಂತಹ, ನನಗೊಂದು ಸಂಸ್ಕಾರ ಕೊಟ್ಟು ನನ್ನನ್ನು ಇವತ್ತು ಇಲ್ಲಿಯ ತನಕ ತಂದು ನಿಲ್ಲಿಸಿದಂತಹ ಒಂದು ಪ್ರೇರಣೆ ಕೊಟ್ಟಂತಹ ಪ್ರೊಫೆಸರ್ ಶಂಕರ್ ಅವರ ಅಭಿನಂದನಾ ಸಭೆ ಅನ್ನುವ ಒಂದು ವಿಶೇಷವಾದಂತಹ ಒಂದು ವಿಶಿಷ್ಟವಾದಂತಹ ಕಾರಣಕ್ಕೆ ನಾನಿವತ್ತು ಇಲ್ಲಿ ಬಂದು ಸೇರಿದ್ದೇನೆ. ಸಾಧನೆಯನ್ನ ಎಲ್ಲರೂ ಒಪ್ಪುತ್ತಾರೆ ಅಂತಿಲ್ಲ, ಆದರೆ ಉಡುಪಿಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು ಕಳೆದ ಒಂದೂವರೆ ತಿಂಗಳಿಂದ ನನಗೆ ಗೊತ್ತಿದ್ದ ಹಾಗೆ ಒಂದು ರೀತಿಯ ಜಾತ್ರೆಯ ರೂಪದಲ್ಲಿ ಎಲ್ಲರ ಮನೆ ಮನೆಗಳನ್ನ ಸಂಪರ್ಕಿಸಿ ಯಾರು ಯಾರಿಗೆಲ್ಲ ಪರಿಚಯ ಇದೆ ಅವ್ರನ್ನೆಲ್ಲರೂ ಒಂದು ಒಬ್ಬರೊಬ್ಬರಿಗೂ ಸೇರ್ಕೊಂಡು ಇದೊಂಥರ ಅಭಿನಯ ಅಭಿನಂದನ ಅನ್ನೋದಕ್ಕಿಂತಲೂ ಶಂಕರೋತ್ಸವದ ರೀತಿಯಲ್ಲಿ ಈ ಕಾರ್ಯಕ್ರಮ ಮಾಡಿದಾರಲ್ಲ, ಹಾಗಾಗಿ ನನಗೆ ಶಂಕರನ್ನು ಅಭಿನಂದಿಸಬೇಕಾ ಅಥವಾ ಇಂಥ ಒಂದು ವಿಶಿಷ್ಟವಾದಂತಹ ಈ ಕಲಾವಿದನನ್ನ ಗುರುತಿಸಿ ಇವರನ್ನ ಈ ಮಟ್ಟದಲ್ಲಿ ನಾವು ಜನರಿಗೆ ತೋರಿಸ್ಬೇಕು ಅನ್ನತಕ್ಕಂಥ ಒಂದು ಒಳ್ಳೆ ವ್ಯವಸ್ಥೆಯನ್ನು ಮಾಡಿದಂಥ ಈ ಸಮಿತಿಯವರನ್ನ ಅಭಿನಂದಿಸಬೇಕಾ? ಆ ಕನ್ಫ್ಯೂಷನ್ ಅಲ್ಲಿ ನಾನಿದ್ದೇನೆ. ಯಾಕಂದ್ರೆ ಜಾದು ಅನ್ನುವಂಥದ್ದು ಸಂಸ್ಕೃತಿ ಇಲಾಖೆಯವರ ಅಧಿಕಾರಿಯವರು ಇಲ್ಲಿ ಇರೋದ್ರಿಂದ ಕಳೆದ ಹಲವು ದಶಕಗಳಿಂದ ಜಾದು ಅನ್ನುವಂಥದ್ದು ಸಂವೇದನೆ ಇಲ್ಲವ ಇಲ್ಲದಂತಹ ಕಲೆ, ಸಂವಹನ ಇಲ್ಲದಂತಹ ಕಲೆ ಅಂತಕ್ಕಂತಹದ್ದು ಸರ್ಕಾರ ತಿಳ್ಕೊಂಡಾಗಿದೆ. ಇಡೀ ನಮ್ಮ ರಾಜ್ಯದ ಯಾವುದೇ ಜಿಲ್ಲಾ ಪ್ರಶಸ್ತಿ ಇರಲಿ, ಸರ್ಕಾರದ ರಾಜ್ಯ ಪ್ರಶಸ್ತಿಗಳಿರಲಿ, ಜಾದೂಗಾರನ್ನ ಹುಡುಕಿ ಬರೋದು ಸಾಧ್ಯವೇ ಇಲ್ಲ. ಅಂಥದ್ರಲ್ಲಿ ಕಾರಣ ಕೇಳಿದ್ರೆ, ಈಗಾಗಲೇ ಹಿಂದಿನ ಒಂದು ಮೂವತ್ತು ವರ್ಷದ ಹಿಂದೆ ಯಾವುದೋ ಒಂದು ಸರ್ಕಾರದಲ್ಲಿ ಇದ್ದಂಥ ಕೆಲವರನ್ನ ಕಾರಣ ಕೇಳಿದ್ರೆ, ಇದು ಸಹನ, ಇದು ಸಂವೇದನಾಶೀಲತೆ, ಸೃಜನಶೀಲತೆಯನ್ನ ಬಿತ್ತುವ ಕಲೆ ಇಲ್ಲ ಅನ್ನುವಂಥದ್ದನ್ನು ಅವ್ರು ಹೇಳಿದಾಗ ರೋಮಾಂಚನ ಆಗತ್ತೆ. ಆರು ದಶಕಗಳಿಂದ ಲಕ್ಷಾಂತರ ಜನರ ಹೃದಯ ಸಿಂಹಾಸನದಲ್ಲಿ ಕುಳಿತಿರತಕ್ಕಂಥ ನಮ್ಮ ಪ್ರೊಫೆಸರ್ ಶಂಕರ್ ಅವರಿಗೆ ಸಂವೇದನೆ ಇಲ್ಲದ ಕೃತಿಯಾಗಿದ್ರೆ ಅದು ಸಾಧ್ಯ ಇದೆಯಾ? ಭಾರತದಲ್ಲಿ ಒಂದು ವೇದಿಕೆಯ ಮೇಲೆ ಯಾವುದೇ ರಂಗ ಪ್ರಯೋಗಗಳನ್ನ ಜನರಿಗೆ ತಲುಪಿಸ್ಲಿಕ್ಕೆ, ಸಂವಹನ ಮಾಡಲಿಕ್ಕೆ ಅದರಲ್ಲಿ ಸಂವೇದನಾಶೀಲತೆ ಇಲ್ಲದಿದ್ರೆ ಸಾಧ್ಯ ಇದೆಯಾ?
ಈ ಪ್ರಶ್ನೆ ಆಗಾಗ್ಗೆ ಕಾಡ್ತಾ ಇದೆ. ಇದು ರಂಗಭೂಮಿಯೂ ಹೌದು, ಅತ್ಯಂತ ಆಧುನಿಕ ಕಲೆಯೂ ಹೌದು, ಇದರಲ್ಲಿ ಇಲ್ಲದ ಸಂಸ್ಕಾರ ಇಲ್ಲ. ಇಂತಹ ಒಂದು ವಿಭಿನ್ನವಾದಂಥ ಈ ಕಲೆ ವಿಶೇಷವಾಗಿ ಕೇರಳ ಮತ್ತು ಬಂಗಾಲದಲ್ಲಿ ಆ ಕಾಲದಲ್ಲಿ ಬಹಳ ರಾಜರು ಆಶ್ರಯವನ್ನು ಕೊಡ್ತಾ ಇರತಕ್ಕಂಥ ಕಲೆ ಇದು. ಆ ಸ್ಥಾನದಲ್ಲಿ ಹಾಸ್ಯಗಾರರಿದ್ರು, ಆ ಸ್ಥಾನದಲ್ಲಿ ಸಂಗೀತಗಾರರಿದ್ರು, ಆ ಸ್ಥಾನದಲ್ಲಿ ಬೇರೆ ಬೇರೆ ಪ್ರಕಾರಗಳ ಸಲಹೆ ಕೊಡತಕ್ಕಂಥ ಇದ್ದವರು. ಹಾಗೆ ಆ ಸ್ಥಾನದಲ್ಲಿ ಜಾದೂಗಾರರು ಕೂಡ ಇದ್ರು ಅನ್ನೋದನ್ನು ನಾನು ಕೇಳಲ್ಪಟ್ಟಿದ್ದೇನೆ ಮಹಾರಾಷ್ಟ್ರದ ಒಬ್ಬ ಚಿಂತಕನ ಮೂಲಕ. ಮಹಾರಾಷ್ಟ್ರದ ಪ್ರವಾಸದಲ್ಲಿದ್ದಾಗ ಅವರು ನೇರ ನನಗೆ ಹೇಳಿದ್ದು, ಜಾದು ಅನ್ನುವಂಥದ್ದು ರಾಜಾಶ್ರಯ ಪಡೆದಂಥ ಒಂದು ಕಲೆ ಭಾರತದಲ್ಲಿ. ಇದು ನಮ್ಮ ಪೌರಾಣಿಕ ಕಥೆಗಳಲ್ಲೂ ಕೂಡ ಇದರ ಉಲ್ಲೇಖ ಇದೆ ಅಂತ ಹೇಳ್ತಾ ಇದ್ದಾರೆ. ಅಂಥದ್ರಲ್ಲಿ ನಮ್ಮ ಕರ್ನಾಟಕದ ಸರ್ಕಾರವನ್ನ ಜಾದೂ ಕೂಡ ಅತ್ಯಂತ ಅದ್ಭುತವಾದ ಕಲೆ ಅಂತ ಅವರ ಗಮನಕ್ಕೆ ತರೋದು ಹೇಗೆ ಅನ್ನೋದೇ ನಮ್ಮ ಇಡೀ ಸಮೂಹ ಜಾದೂಗಾರರ ಸಮೂಹಕ್ಕೆ ಇಷ್ಟು ತನಕ ಉತ್ತರ ಸಿಗಲಿಲ್ಲ. ಅದಕ್ಕೊಂದು ಉತ್ತರ ಸಿಗೋದಿದ್ರೆ ಇವತ್ತು ಏನು ಈ ಜಾದೂ ನಗರಿ, ಜಾದೂಗಾರ ಕೃಷ್ಣನ ಗಾರುಡಿ ನಗರಿ, ಈ ಉಡುಪಿಯ ಜನ ಹಿರಿಯರಾಗಿದ್ದಾರೆ, ಅವರು ಇವತ್ತು ಇಡೀ ಈ ಒಂದು ಸಮಾರಂಭ ಮಾಡಿ ನಮ್ಮ ಕ್ಷೇತ್ರಕ್ಕೆ ಒಂದು ಅಭಿನಂದನೆಯನ್ನು ಕೊಟ್ಟಿದ್ದಾರೆ. ನಾನು ಬರೇ ಜಾದೂಗಾರರ ಹಲವು ಜನರಿಗೆ ಅಭಿನಂದನೆಯನ್ನ ನಾವು ನೋಡ್ತೇವೆ. ಹಲವು ಕಾರಣಗಳಿಗೆ ಹಲವರಿಗೆ ಅಭಿನಂದನೆಯನ್ನು ಸಿಗ ಸಿಗುತ್ತಾ ಇರುತ್ತೆ. ಉದ್ಯಮಿಗಳಿಗೆ ಸಿಗುತ್ತೆ, ರಾಜಕಾರಣಿಗಳಿಗೆ ಸಿಗುತ್ತೆ, ನಾಯಕರಿಗೆ ಸಿಗುತ್ತೆ. ಆದರೆ ಶಂಕರ್ರವರಿಗೆ ಅಭಿನಂದನೆ ಇವತ್ತು ಸಿಗ್ತಾ ಇರೋದು ಹಲವು ಕಾರಣಗಳಿಗಲ್ಲ, ಅದು ಅವರ ಅಂತಃಕರಣಕ್ಕಾಗಿ. ಎಂಥದರಿ, ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಯಲ್ಲಿ ಅವರದ್ದೊಂದು ಕಾರ್ಯಕ್ರಮವನ್ನು ನಮ್ಮೂರಿನಲ್ಲಿ ನಾವು ಅರೇಂಜ್ ಮಾಡಿದ್ದು. ಆ ಕಾರ್ಯಕ್ರಮಕ್ಕೆ ಅವರು ಆ ದಿನ ಬ್ಯಾಂಕಿನ ಒಂದೆರಡು ಜಾಹೀರಾತನ್ನು ಕೊಡೋದ್ರ ಮೂಲಕ ಹಣ ಮಾಡೋದು ಹೇಗೆ ಅಂತ ಹಣವನ್ನು ರಾಶಿ ರಾಶಿಯಾಗಿ ವೇದಿಕೆಯಲ್ಲಿ ಸುರಿದ್ರು. ಆ ಹಣಕ್ಕಾಗಿ ನಾನು ಮನಸೋತಿದ್ದಲ್ಲ, ಅದೇ ದಿನ ಡಿಸೈಡ್ ಮಾಡದೆ ಈ ಕಲೆಯನ್ನ ನಾನು ಕಲಿಬೇಕು, ಹೇಗಾದ್ರೂ ಮಾಡಿ ಶಂಕರರ ಜೊತೆಗೆ ಅವರು ಒಡನಾಟ ಮಾಡಿ ಅವರಿಂದ ಈ ಕಲೆ ಕಲಿಬೇಕು, ಸಾಧ್ಯ ಇದೆಯಾ ಅಂತ. ಆಗ ನನಗೆ first year P U C, ಈಗ ವಾಟ್ಸಪ್ ಥರ ಆವಾಗ ಇರಲಿಲ್ಲ ಮೊಬೈಲ್. ಒಂದು ಪತ್ರ ಬರೆದೆ. ಆ ಪತ್ರ ಅವರಿಗೆ ತಲುಪಿದ ಮೇಲೆ ಸುಮಾರು ಒಂದು ಹದಿನೈದು ದಿವಸದ ಮೇಲೆ ನನಗೆ ಮರಳಿ ಒಂದು ಪತ್ರ ಬರ್ತದೆ. ಜಾದುವನ್ನು ಕಲಿಯೋದಕ್ಕೆ ಒಂದಿಷ್ಟು ಉಪಕರಣಗಳು ಬೇಕಾಗ್ತವೆ. ಜಾದೂ ಕಲಿಯೋದು ಒಂದು ವೇದಿಕೆಯಲ್ಲಿ ನಿಮಗೆ ಒಂದು ಹಿಡಿತ, ಜೊತೆಗೆ ಮಾತುಗಾರಿಕೆ, ಅಭಿನಯ ಇದೆಲ್ಲ ಇರುವುದ್ರ ಜೊತೆಗೆ ಒಂದಿಷ್ಟು ಉಪಕರಣಗಳು ಬೇಕು. ಇಂತಿಂಥ ಉಪಕರಣಗಳು ನೀವು ಸಿದ್ಧಿಸಿಕೊಂಡ್ರೆ ಅಥವಾ ನೀವು ತಗೊಂಡ್ರೆ ನಿಮಗೆ ಇದನ್ನ ಕರಗತ ಮಾಡ್ಲಿಕ್ಕೆ ಕೊಡ್ಲಿಕ್ಕೆ ಸಾಧ್ಯ ಇದೆ ಅಂತ ಒಂದು ಪತ್ರ ಬರೆದ್ರು. ಆ ಪತ್ರ ನಮ್ಮಲ್ಲಿ ಇವತ್ತು ನಾನು ಫ್ರೇಮ್ ಹಾಕಿ ಇಡ್ಲಿಲ್ಲ, ಆದ್ರೆ ಬಹಳ ಜಾಗೃತಿಯಾಗಿ ಇಟ್ಕೊಂಡಿದ್ದೇನೆ.
ಆಯ್ತು ಸರ್, ನೀವು ಹೇಳಿದ ಉಪಕರಣಗಳನ್ನ ಹೇಳಿದ ನಾನು ಪಡಿತೇನೆ ಅಂತೇಳಿ. ಹಾಗೆ ಎಂಬತ್ತ ಒಂದನೇ ಇಸುವಿಗೆ ಸಿಂಡಿಕೇಟ್ ಬ್ಯಾಂಕ್ ಒಬ್ಬ ಫಸ್ಟ್ ಇಯರಿನ ಹುಡುಗ ಸಿಂಡಿಕೇಟ್ ಬ್ಯಾಂಕಿನ ಹೆಡ್ ಆಫೀಸಿಗೆ ಬಂದು ಆ ಒಂದು ದೊಡ್ಡ ಸರ್ಕಲ್ಲು ಅದ್ರ ಒಳಗಡೆ ಹೋಗ್ಲಿಕ್ಕೆ ಧೈರ್ಯ, ಅದ್ರ ಒಳಗಡೆ ಹೋಗಿ ಪ್ರೊಫೆಸರ್ ಶಂಕರನ್ನ ಮೀಟ್ ಆಗ್ಬೇಕು ಅಂತ ಹೇಳುವ ಒಂದು ಆ ತಾಕತ್ತು ನನಗೆ ಸಿಕ್ಕಿದ್ದಿದ್ರೆ ಹೇಗಾದ್ರೂ ಮಾಡಿ ಅವರನ್ನ ಮೀಟ್ ಆಗಬೇಕು, ಹೇಗಾದ್ರೂ ಜೊತೆಯಲ್ಲಿ ಇದ್ದು ಅವರ ಜಾದುವನ್ನು ಕಲಿಬೇಕು ಅನ್ನೋ ತುಡಿತದಿಂದ ಆ ಆಫೀಸಿಗೆ ಹೋದಾಗ ರಿಸೆಪ್ಷನಿಸ್ಟ್ ಹೇಳಿದ್ರು, ಒಂದು ನಿಮಿಷ ಅಂತ ಹೇಳಿ ಒಳಗೆ ಕರೆದು, ಸರ್ ನಿಮ್ಮನ್ನು ಹುಡುಕಿ ಯಾರೋ ಬಂದಿದ್ದಾರೆ ಅಂತ ಹೇಳಿ. ಹಾಗೆ ಅವರ ಆಫೀಸಿಗೆ ಹೋಗಿ ಅವರ ಆಫೀಸಲ್ಲಿ ಹೋದಾಗಲೇ ಅವರು ಎದ್ದು ನಿಂತು ನನ್ನ ಜೊತೆಯಲ್ಲೇ ಕೂರಿಸಿಕೊಂಡು ಸುಮಾರು ಒಂದು ಅರ್ಧ ಗಂಟೆ ಆದ್ಮೇಲೆ ಹೊರಗೆ ಕರ್ಕೊಂಡು ಬಂದು ಅಲ್ಲೇ ಎದುರುಗಡೆ ಶಾರದಾ ಕ್ಯಾಂಟೀನಲ್ಲಿ ಊಟ ಹಾಕ್ಸಿದ್ರು. ಸರ್, ಆ ಅನ್ನದ ಋಣ ಇವತ್ತಿಗೂ ನನಗೆ ನೆನಪಿರೋದ್ರಿಂದ ನನ್ನ ಸಂತಸದ ಎಲ್ಲ ಕ್ಷಣಗಳಲ್ಲೂ ಕೂಡ ನಾನು ಮೊದಲು ಅವರಿಗೆ ಫೋನ್ ಮಾಡ್ತಿದ್ದೆ, ಸರ್ ನನ್ನ ಮಗಳಿಗೆ ಮದುವೆ, ನನ್ನ ಗೃಹ ಪ್ರವೇಶ, ನನ್ನ ಮಗನ ಉಪನಯನ, ಎಂತ ಇದ್ರೂ ಕೂಡ ನಮ್ಮ ವೈದಿಕರಿಗಿಂತ ಮೊದಲು ಇವರಿಗೆ ಫೋನ್ ಮಾಡ್ತಿದ್ದೆ. ಆಯ್ತು ಬರ್ತೇನೆ ಅಂತಿದ್ರು. ಹಾಗೆ ಬಂದಿದ್ದಾರೆ ಕೂಡ. ಹಾಗೆ ಒಂದು ದಾಂಪತ್ಯ ಜೀವನದಲ್ಲಿ ಅವರು ನನಗೆ ಕೊಟ್ಟ ಆದರ್ಶ ಇರ್ಬೋದು. ನಮಗೆಲ್ಲ ನಮ್ಮವರಿಗೆಲ್ಲ ಹೇಳ್ಸಿದ್ದಲ್ಲ ಅಂತ ನನ್ನ ಅಮ್ಮ ಯಾವತ್ತೂ ಜಾದೂ ಹೋಗಬೇಡ ನಮ್ಗೆ ಹೇಳ್ಸಿದ್ದಲ್ಲ ಅಂತ. ಆದ್ರೂ ಕೂಡ ಒಮ್ಮೆ ಇವರು ನಮ್ಮ ಮನೆಗೆ ಬಂದಾಗ, ದಂಪತಿ ಸಮೇತ ಬಂದಾಗ, ಆಮೇಲೆ ನಮ್ಮ ಅಮ್ಮನಿಗೆ ಗ್ಯಾರಂಟಿ ಆಯ್ತು, ಹೋ ಮ್ಯಾಜಿಕ್ ಮಾಡಿದ್ರೆ ತೊಂದರೆ ಇಲ್ಲ, ದಾಂಪತ್ಯ ಜೀವನಕ್ಕೆ ಸಮಸ್ಯೆ ಇಲ್ಲ, ಮ್ಯಾಜಿಕ್ ಅಂದ್ರೆ ಡೊಂಬರಾಟ ಅಲ್ಲ ಅನ್ನೋದು ನಮ್ಮ ಮನೆಗೆ ಮನವರಿಕೆ ಆಗಿದ್ದು ಈ ದಂಪತಿಗಳನ್ನ ನೋಡಿದ ಮೇಲೆ. ಹಾಗಾಗಿ ನನಗೆ ಅಮ್ಮ ಆಶೀರ್ವಾದ ಮಾಡಿದ್ಲು, ಆಯ್ತು ನೀನು ಮುಂದಕ್ಕೆ ಹೋಗು ಅಂತ. ಕಾರಣ ಹೇಳಿದೆ, ಇಷ್ಟು ಸುದೀರ್ಘ ವರ್ಷಗಳ ಕಾಲ ಆ ಸರಳತೆ, ಆ ವಿನಮ್ರತೆ, ಆ ಸಜ್ಜನಿಕೆ, ಆ ಸೌಜನ್ಯ ಇದೆಲ್ಲವೂ ಒಟ್ಟಾರೆಯಾಗಿ ಇವತ್ತಿನ ಈ ರೂಪಕ್ಕೆ ಕಾರಣ ಆಗಿದೆ. ಇನ್ನೊಂದು ವಿಶೇಷ ಅಂದ್ರೆ ನಮ್ಮ ಕರಾವಳಿಯಲ್ಲಿ ಉಡುಪಿಯ ಸೌಂದರ್ಯವೇ ಇದು. ಯಾವುದೇ ಒಬ್ಬ ಸಾಧಕನನ್ನ, ಯಾವುದೇ ಒಬ್ಬ ವಿನಮ್ರಶೀಲನನ್ನ ನಮ್ಮ ಉಡುಪಿ ಜನ ಬಿಟ್ಟುಕೊಟ್ಟಿಲ್ಲ. ಸ್ವಲ್ಪ ತಡ ಆದ್ರೂ ಪರವಾಗಿಲ್ಲ, ಇವತ್ತು ನಮ್ಮ ಹಿರಿಯರನ್ನ ಈ ಜಾದೂ ಕ್ಷೇತ್ರ ಡೊಂಬರಾಟ ಅಂತಕ್ಕಂತಹ ಒಂದು ಆ ಕಲೆಯನ್ನ ಇವತ್ತು ವಿಶ್ವಮಟ್ಟಕ್ಕೆ ತಗೊಂಡು ಹೋಗಿ ನಮ್ಮ ಉಡುಪಿಯನ್ನ ಮ್ಯಾಪಲ್ಲಿ ಗುರುತಿಸುವ ಹಾಗೆ ಮಾಡಿದಂತ ಶಂಕರ್ ಅವರಿಗೆ ಇವತ್ತು ಈ ನೆಲೆಯಲ್ಲಿ ಸಿಗ್ತಾ ಇರತಕ್ಕಂಥ ಈ ಅಭಿನಂದನೆ ಬಹುಶಃ ಭಾರತದ ಜಾದೂ ಇತಿಹಾಸದಲ್ಲಿ ಸುವರ್ಣ ಅಕ್ಷರದಲ್ಲಿ ಬರೆದಿರತಕ್ಕಂಥದ್ದು. ಜಾದೂಗಾರರಿಗೆ ಬಹಳ ಕಡೆಗಳಲ್ಲಿ ಬಹಳ ಬಹಳ ಸರ್ಕಾರಗಳು, ಈಗ ನಿಮಗೆ ಕಲ್ಕತ್ತಾದಲ್ಲಿ ಒಬ್ಬ ಜಾದೂಗಾರರಿಗೆ ಒಂದು ಎಂ ಪಿ ಸೀಟಿಗೆ ಅವಕಾಶ ಕೊಟ್ಟರು. ಕೇರಳದಲ್ಲಿ ಜಾದೂಗಾರರಿಗೆ ಸರ್ಕಾರದ ಸಲಹಾ ಸಮಿತಿಯಲ್ಲಿ ಮೆಂಬರ್ ಆಗಿ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಪ್ರಶಸ್ತಿ ಬಿಡ್ಲಿ, ಒಂದು ಯಾವುದೇ ಗೌರವ ಇಲ್ಲದೆ ಇದ್ರೂ ಕೂಡ ಸರ್ ಇದು ಸಕ್ಸಸ್. ಜನ ಮೆಚ್ಚಿಕೊಂಡು ಕೊಡೋದಿದೆಯಲ್ಲ, ಜನ ಮೆಚ್ಚಿಕೊಂಡು ನಿಮಗೆ ಇಡೀ ಉಡುಪಿ ಎದ್ದು ಬಂದು ನಿಮಗೆ ಅಭಿನಂದನೆಯನ್ನು ಕೊಡೋದಿಲ್ಲ, ಇದು ನಿಜವಾದ ಸಕ್ಸಸ್. ನನಗನ್ಸುತ್ತೆ ಇದರ ಮುಂದೆ ಗೋಡೆಯಲ್ಲಿ ಮೊಳೆ ಹೊಡೆದು ತೂಗಿಸುವ ಆ ಪ್ರಶಸ್ತಿ ಪತ್ರಗಿಂತ ನಮ್ಮ ಹೃದಯದ ಹೃತ್ಕಕ್ಷಿ ಹೃತ್ಕಕ್ಷಗಳಲ್ಲಿ ಆ ಭದ್ರವಾಗಿರ್ತಕ್ಕಂಥ ಪ್ರಶಸ್ತಿ ಇದೆಯಲ್ಲ, ಇದು ನಿಜವಾಗ್ಲೂ ಸಾರ್ಥಕ ಸರ್, ಇದು ಸಾರ್ಥಕ. ಆ ಸಾರ್ಥಕ್ಯವನ್ನ ನೀವು ಪಡೆದಿದ್ದೀರಿ. ಇದರ ಮೂಲಕ ಏನಾಗತ್ತೆ ಅಂದ್ರೆ ನಿಮಗಿಂತ ಯುವಕರಾಗಿರುವ ಹಲವಷ್ಟು ಜಾದೂಗಾರರಿಗೆ ಒಂದು ಧೈರ್ಯ ಬರುತ್ತೆ, ಒಂದು ಸಮಾಧಾನ ಸಿಗತ್ತೆ. ಇಲ್ಲ, ಜಾದೂಗಾರರಂದ್ರೆ ಊರಿನ ಜನ ಗೌರವಿಸ್ತಾರೆ, ಊರಿನ ಜನ ಮನ್ನಣೆ ಹಾಕ್ತಾರೆ ಅಂತಕ್ಕಂಥ ಒಂದು ಹೊಸ ಪರಂಪರೆ ಉಡುಪಿ ಇವತ್ತು ಆರಂಭ ಮಾಡಿದೆ.
ಯಾವ ಊರಲ್ಲೂ ಕೂಡ ಜಾದೂಗಾರರನ್ನ ಈ ಮಟ್ಟದಲ್ಲಿ ಗುರುತಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ ಅಂದ್ರೆ ಎಷ್ಟೋ ಜನ ಕಲಾವಿದರಿಗೆ ಒಂದು ನೈತಿಕ ಶಿಸ್ತಿರೋದಿಲ್ಲ, ಜೀವನದಲ್ಲಿ ಬದ್ಧತೆ ಇರೋದಿಲ್ಲ. ಅದೆಲ್ಲವನ್ನ ಮೈಗೂಡಿಸಿಕೊಂಡಂತಹ, ಕುಟುಂಬದೊಂದಿಗೆ ಇಡೀ ವಿಶ್ವ ಪರ್ಯಟನೆ ಮಾಡಿದಂತಹ ಈ ಗುರುಗಳನ್ನ ಅಭಿನಂದಿಸಲಿಕ್ಕೆ ಇವತ್ತೆಲ್ಲ ಒಟ್ಟಾಗಿದ್ದಕ್ಕಾಗಿ ನಾನು ಒಬ್ಬ ಸಾಕ್ಷಿಯಾಗಿರೋದು ನನ್ನ ಹೆಮ್ಮೆ ಅಂದ್ಕೊಳ್ತೇನೆ. ಅದರ ಜೊತೆಗೆ ಇವತ್ತು ಇನ್ನೊಂದು ಆಗಲೇಬೇಕಾಗಿತ್ತು, ಏನು ಅಂದ್ರೆ ಮಧ್ಯಾಹ್ನದ ಮೂರುವರೆಯಿಂದ ಶಂಕರ್ರವರನ್ನ ಸಹಿಸಿ, ಶಂಕರ್ರವರನ್ನ ಸಮರ್ಥಿಸಿ, ತಮ್ಮ ಇಡೀ ಜೀವನಕ್ಕೆ ಶಂಕರರಿಗೆ ಆದರ್ಶವಾಗಿಟ್ಟು ಅವರನ್ನ ಸಮರ್ಥಿಸಿಕೊಂಡಂತಹ ಲಕ್ಷ್ಮೀ ಅತ್ತಿಗೆಯವರ ಮಾತುಗಳಿಗೆ ನಾವು ಕಾಯಬೇಕಾಗಿತ್ತು. ಯಾಕಂದ್ರೆ ಒಬ್ಬ ಸಕ್ಸಸ್ ಆಗೋದಕ್ಕೆ ನಮ್ಗೆಲ್ಲ ಎಷ್ಟೇ ದೇಶ ತಿರುಗಿದ್ರು ಮನೆಯಲ್ಲಿ ವೇದಿಕೆಯನ್ನ ನನ್ನ ಮೆಡದಿಯನ್ನ ಮೇಲೆ ಹರಿಸ್ಲಿಕ್ಕೆ ಸಾಧ್ಯವೇ ಆಗ್ಲಿಲ್ಲ. ಸಂಗೀತ ಹಾಡ್ತಾಳೆ, ಕೂತ್ಕೊಳ್ತಾಳೆ, ಭಜನೆ ಹಾಡ್ತಾಳೆ, ಬಿಟ್ರೆ ವೇದಿಕೆಯಲ್ಲಿ ಇವತ್ತಿನವರೆಗೂ ಮೇಲೆ ಹರಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ. ಆ ಸಾಧ್ಯವನ್ನ ನೀವು ಮಾಡಿಕೊಂಡ ಬಗ್ಗೆ ನಿಮ್ಮನ್ನ ಆದರ್ಶವಾಗಿ ಹೇಳಿ ಅವರ ಮಾತುಗಳನ್ನು ಕೇಳ್ತಕ್ಕಂಥ ಅವಕಾಶ ಮುಂದಿನ ದಿವಸಗಳಲ್ಲಿ ಕೊನೆಯ ಪಕ್ಷ ನಾವೆಲ್ಲಾದ್ರೂ ಸೇರ್ಕೊಂಡು ಹೇಗೆ ಒಬ್ಬ ಜಾದೂಗಾರನ ಪತ್ನಿಯಾಗಿ ನಾನು ಇದು ಸಂಸಾರ ನಡೆಸಿದೆ, ಆ ಮೂರು ವರ್ಷದ ಮಗು ಒಂದು ಕೈಲಿ, ಒಂದು ವರ್ಷದ ಒಂದು ಹುಡುಗಿ ಒಂದು ಕೈಲಿ ಇಟ್ಟುಕೊಂಡು ಅಮೆರಿಕಕ್ಕೆ ಹೇಗೆ ಹೋದೆ, ಆ ಅಮೆರಿಕಕ್ಕೆ ಹೋದಾಗಲೂ ಕೂಡ ಹಿರಿಯರ ಆರೋಗ್ಯ, ಮಕ್ಕಳ ಕಿರಿಕಿರಿಯನ್ನ ಹೇಗೆ ಸಹಿಸಿಕೊಂಡು ವೇದಿಕೆ ಏರಿದೆ, ಇದು ನನಗೆ ಅಥವಾ ನಮ್ಮ ಇಂದಿನ ಯುವ ಜಾದೂಗಾರರಿಗೆ ಅಗತ್ಯ ಇದೆ ಅಂತ ಹೇಳ್ತಾ, ಜೊತೆಗೆ ಎಷ್ಟೋ ಸಾರಿ ನನಗೂ ಅನ್ಸಿದ್ದು ಯಾಕಂದ್ರೆ ಇವರು ಅಮೆರಿಕಕ್ಕೆ ಮೊತ್ತ ಮೊದಲಿಗೆ ಜೂನಿಯರ್ ಶಂಕರನ್ನ ಅಂದ್ರೆ ತೇಜಸ್ವಿಯನ್ನ ಕರ್ಕೊಂಡು ಹೋದಾಗ ನನ್ನ ಪತ್ರ ಅವರಿಗೆ ತಲುಪಿತ್ತು. ಸರಿ, ನಾನು ಇಂಥ ತಾರೀಕಿಗೆ ಇಂಥ ಬಸ್ಸಲ್ಲಿ ಮುಂಬೈ ಹೋಗ್ತಾ ಇದ್ದೇನೆ, ನೀವು ಕುಂದಾಪುರಕ್ಕೆ ಬಂದ್ರೆ ನಾನು ಸಿಗುತ್ತೇನೆ ಅಂತಂದ್ರು. ಆಯ್ತು ಅಂತ ಆ ಪತ್ರ ಹಿಡ್ಕೊಂಡು ಕಿಸಲ್ಲಿ ಇಟ್ಕೊಂಡು ನಾನು ಅವರು ಬಂದ ಬಸ್ಸು ಕೆನರಾ ಪಿಂಟು ಪಿಂಟೋ. ಆಗ ಅಮೇರಿಕಕ್ಕೆ ಹೋಗುವಾಗ ಇಲ್ಲಿಂದ ಫ್ಲೈಟ್ ಇರಲಿಲ್ಲ, ಬಾಂಬೆಗೆ ಹೋಗಿ ಅಲ್ಲಿಂದ ಹೋಗಬೇಕಿತ್ತು. ಆ ಕೆನರಾ ಪಿಂಟೋ ಬಸ್ಸು ಯಾಕೆ ಅದರಲ್ಲಿ ಹತ್ತಿದ್ರು ಅಂತ ಅವ್ರು ಹೇಳ್ತಿದ್ರು. ಯಾವ ಬಸ್ಸನ್ನಾದ್ರೂ ನಂಬೋದು, ಕೆನರಾ ಪಿಂಟೋ ಕರೆಕ್ಟ್ ಟೈಮ್, ಅದು ಟೈಮ್ ನೋಡಿಕೊಂಡು ನಾನು ನನ್ನ ವಾಚನ ಸರಿ ಮಾಡಬಹುದು, ಅಷ್ಟು ಟೈಮಿಂಗ್ ಅಂತ ಕೆನರಾ ಪಿಂಟೋ ಸೀಟ್ ನಂಬರ್ ಹತ್ತು ಮತ್ತೆ ಹನ್ನೆರಡರಲ್ಲಿ ಕೂತಿದ್ರು. ಅಷ್ಟು ಮಾತ್ರ ಅಲ್ಲ, ಅಲ್ಲಿಂದ ಕುಂದಾಪುರಕ್ಕೆ ಬಂದವರು ಕೆಳಗಿಳಿದು ನನಗೆ ಎರಡು ಐಟಮ್ ಕೊಟ್ಟವರು. ಒಂದು ಬ್ಲೂಮಿಂಗ್ ಬ್ಲೋಸಮ್ ಅಂತ ನಾವು ಅದು ಕರಿತೇವೆ. ಅದೇನಾಗುತ್ತೆ ಅಂದ್ರೆ ಏನೂ ಇರೋದಿಲ್ಲ, ಹೀಗಂದಾಗ ಅದರಲ್ಲೊಂದು ಹೂವು ಅರಳುತ್ತದೆ. ಆ ಒಂದು ಹೂವು ಅರಳತಕ್ಕಂಥ ಒಂದು ಬ್ಲೂಮಿಂಗ್ ಬ್ಲೋಸಮ್ ಅನ್ನ ನಂಗೆ ಆ ದಿವಸ ಅವ್ರು ಕೊಟ್ಟರು. ಇಂಗ್ಲಿಷ್ನಲ್ಲಿ ನನಗೆ ನಿಮಗೆ ಕಾರ್ಯಕ್ರಮ ಶುಭವಾಗಲಿ ಒಳ್ಳೇದಾಗಲಿ ಅಂತ ಹೇಳಲಿಕ್ಕೆ ಬರಲಿಲ್ಲ, ಕನ್ನಡದಲ್ಲಿ ಅವರಿಗೆ ಹೇಳಿ ಅಭಿನಂದಿಸಿದೆ. ಅಮೇರಿಕಕ್ಕೆ ಹೋದ ಮೇಲೆ ಅಲ್ಲಿ ಎರಡು ಕಾರ್ಯಕ್ರಮಗಳಾದ ಮೇಲೆ ಆ ಕಾರ್ಯಕ್ರಮಗಳ ಡಿಟೈಲ್ ಒಂದು ಪತ್ರವನ್ನ ಅವ್ರು ನನಗೆ ಬರೆದಿದ್ದಾರೆ. ಎಂತ ಸರ್, ಒಬ್ಬ ಸಾಮಾನ್ಯ ಒಬ್ಬ ಹುಡುಗನಿಗೆ ಅಮೇರಿಕದಿಂದ ಒಂದು ಪತ್ರ ಬರೆಯುವಷ್ಟು ನಿಮ್ಗೆ ಪೇಷನ್ಸ್ ಇದೆ, ಆ ತಾಳ್ಮೆ ಇದೆ, ಆ ಸಹನೆ ಇದೆ, ಆ ಒಂದು ಬದ್ಧತೆ ಇದೆ ಅಂತಂದ್ರೆ ನನಗೆ ರೋಮಾಂಚನ ಆಗುತ್ತೆ. ಮತ್ತೆ ನಾವು ಬಹಳ ಕಲಿಯೋದಕ್ಕಿದೆ, ಬಹಳ ಕಲಿಯೋದಕ್ಕಿದೆ. ಹಾಗಾಗಿ ಹೇಳದೆ ಅಭಿನಂದನೆಗೆ ಹಲವರಿಗೆ ಹಲವು ಕಾರಣಗಳಿರಬಹುದು. ನಿಮ್ಮ ಅಭಿನಂದನೆಗೆ ಇರುವ ಒಂದೇ ಒಂದು ಕಾರಣ ಅಂದರೆ ನಿಮ್ಮ ಅಂತಃಕರಣ ಸರ್, ನಿಮ್ಮ ಅಂತಃಕರಣ.
ಹಾಗಾಗಿ ನಾನು ಯಾವತ್ತೂ ಹೇಳ್ತೇನೆ ಸರ್, ನೀವು ಆನೆ ಮಾಯ ಮಾಡಿದ್ರಿ ಸರಿ, ಆದ್ರೆ ಇನ್ನು ಆನೆಯನ್ನ ಪ್ರತ್ಯಕ್ಷ ಮಾಡ್ತಕ್ಕಂಥ ದಿವಸ ಈಗ. ಆನೆ ಮಾಯ ಮಾಡೋದಲ್ಲ. ಏನು ಅಂದ್ರೆ ಈ ಎಪ್ಪತ್ಮೂರರ ವಯಸ್ಸಲ್ಲಿ ಆರೋಗ್ಯ, ಆ ನೆಮ್ಮದಿ, ನೆ ಈ ಆನೆಯನ್ನ ನಾವು ನಮ್ಮ ಮನೆಯಲ್ಲಿ ಪ್ರತ್ಯಕ್ಷ ದಿನಾ ಪ್ರತ್ಯಕ್ಷ ಮಾಡಿಸ್ಬೇಕು ಸರ್. ಈಗ ಆ ಆನೆಯನ್ನ ಪ್ರತ್ಯಕ್ಷ ಮಾಡ್ತಕ್ಕಂಥ ದಿವಸ ನಿಮ್ದಾಗ್ಲಿ. ನಿಮ್ಮ ಈ ಸುಂದರವಾದಂಥ ಸಂಸಾರ, ಆ ತೇಜಸ್ವಿ, ಅದು ಹೆಸರು ಹೇಗಿಟ್ಟರೋ ಗೊತ್ತಿಲ್ಲ, ಜೊತೆಗೆ ಮೂರ್ತಿ ಸರ್ ಅವರು. ನಾನು ಇವರ ತಂಡಕ್ಕೆ ಸುಮಾರು ಒಂದು ವರ್ಷಗಳ ಕಾಲ ಸಂಗೀತದ ಹಿನ್ನೆಲೆಗೆ ಹೋಗ್ತಾ ಇದ್ದೆ. ಅದು ಹೇಗೆ ಆ ಮೂರ್ತಿ ಸರ್ ಅವರು ನಿಮ್ಗೆ ಸೇರಿದ್ರು, ಅವರ ಇಬ್ಬರು ಮಕ್ಕಳು, ನಿಮ್ಮಿಬ್ಬರು ಮಕ್ಕಳು, ಹಾದಿ ಹೇಗೆ ನಿಮ್ಮ ಬಾಂಧವ್ಯ ಒಂದಾಗಿ ಇವತ್ತಿಗೂ ಅದು ಅಷ್ಟು ಗಟ್ಟಿಯಾಗಿ ಸ್ನೇಹ ಸಂಬಂಧವಾಗಿ ಸಂಬಂಧ ಈ ಬಂಧುತ್ವ ಇಷ್ಟು ಗಟ್ಟಿಯಾಗಿರ್ಲಿಕ್ಕೆ ಅದು ಏನು ಆದರ್ಶ ಇಟ್ಕೊಂಡಿದ್ದೀರಿ, ಅದೇನು ರಹಸ್ಯ ಗೊತ್ತಿಲ್ಲ. ಆ ರಹಸ್ಯ, ಆ ಜಾದುವಿನ ರಹಸ್ಯ ಇವತ್ತಿನ ಸಮಾಜಕ್ಕೆ ಬೇಕು. ಎಷ್ಟು ಒಂದು ಸ್ನೇಹಿತರಾಗಿ ಇವತ್ತಿಗೂ ಕೂಡ ಒಬ್ರಿಗೊಬ್ರು ಬಿಟ್ಟುಕೊಡದೆ ನೀವು ಇಷ್ಟನ್ನ ಗೆದ್ದಿದ್ದಕ್ಕಾಗಿ ಒಂದು ದಿನ ಅಲ್ಲ, ಹತ್ತು ನಿಮಿಷ ಅಲ್ಲ, ನನಗೆ ಹನ್ನೆರಡು ನಿಮಿಷ ತೂಗಿ ಕೊಟ್ಟಿದ್ದಾರೆ. ಎಷ್ಟೋ ಸಾರಿ ನಮಗೆ ಸಮಯ ಗಂಟೆ ಲೆಕ್ಕದಲ್ಲಿ ಕೊಡೋದು, ಆದ್ರೆ ಇಲ್ಲಿ ರವಿರಾಜರು ನಮಗೆಲ್ಲ ಸಮಯವನ್ನು ತಕಡಿಯಲ್ಲಿ ತೂಕ ಮಾಡಿ ಕೊಟ್ಟಿದ್ದಾರೆ. ಹಾಗಾಗಿ ಸಮಯ ನನಗೆ ಇಲ್ಲದೆ ಇರುವುದಕ್ಕಾಗಿ ನನಗೆ ಗೊತ್ತಿರುವ ತೊದಲು ನುಡಿಗಳಿಂದ ನಿಮ್ಮನ್ನ ಎಷ್ಟು ಸಾಧ್ಯ ಉಂಟು ಅಷ್ಟು ಸಾಧ್ಯ ಹೊಗಳಲಿಕ್ಕೆ ನನಗೆ ಆಗ್ಲಿಲ್ಲ, ನಿಮ್ಮನ್ನ ವಿವರಿಸ್ಲಿಕ್ಕೆ ಆಗ್ಲಿಲ್ಲ. ಆದ್ರೆ ಕೊಟ್ಟ ಸಮಯದಲ್ಲಿ, ನನಗೆ ಇಟ್ಟ ಸಮಯದಲ್ಲಿ ಒಂದಿಷ್ಟನ್ನು ಹೇಳಿದ್ದೇನೆ. ನಾವೆಲ್ಲ ಸಂತೋಷವಾಗಿರ್ತೇವೆ, ಯಾಕಂದ್ರೆ ನಮ್ಮ ಹತ್ರ ಎಲ್ಲ ಇದೆ ಅಂತಲ್ಲ, ಇರೋದ್ರಲ್ಲಿ ಸಂತೋಷವಾಗಿ ಇರೋದು ಹೇಗೆ ಅಂತ ನನಗೆ ಅವ್ರು ಕಲಿಸ್ಕೊಟ್ಟಿದ್ದಾರೆ. ಒಳ್ಳೆಯವರು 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 ಅಂತ ಹೇಳೋದು ಹೇಗೆ? ಇನ್ನೊಬ್ಬರ ಒಳ್ಳೆಯದನ್ನ ನಾನು ಹೇಳ್ತಾ ಇದ್ರೆ ನನ್ನ ಒಳ್ಳೆಯದನ್ನ ಮತ್ತೊಬ್ಬ ಹೇಳ್ತಾನೆ. ಪರಸ್ಪರ ಎಲ್ಲರ ಒಳ್ಳೆತನವನ್ನು ಹೋಗ್ತಾ ಹೊಗಳ್ತಾ ಹೊಗಳ್ತಾ ಇದ್ರೆ ಎಲ್ಲ ಒಳ್ಳೆತನ ಹೋಗಿ ಇಡೀ ಪ್ರಪಂಚ ಒಳ್ಳೇದಾಗುತ್ತೆ. ಇದು ನನಗೆ ಕಲ್ತಿದ್ದು ಅವರಿಂದ. ಇವತ್ತಿನವರೆಗೂ ಅವರಿಗೆ ಒಂದು ಸಿಟ್ಟಿಲ್ಲ, ಒಂದು ಪ್ರತಿ ಸಾರಿಯೂ ಕೂಡ ಇನ್ನೊಬ್ಬರ ಒಳ್ಳೆಯದನ್ನು ಎಷ್ಟು ಸಾಧ್ಯ ಉಂಟೋ ಅಷ್ಟನ್ನ ಹೇಳ್ತಕ್ಕಂಥದ್ದನ್ನು ನಾನು ಗ್ರಹಿಸಿದ್ದೇನೆ ನಲವತ್ತೈದು ವರ್ಷಗಳಲ್ಲಿ. ಹಾಗಾಗಿ ಇದೆಲ್ಲವೂ ನನಗೆ ಆದರ್ಶ ಆಗಿದೆ. ನೀವು ಕಲಿಸಿದ ಖಾಲಿ ಡಬ್ಬದಲ್ಲಿ ಬಿಸ್ಕೆಟ್ ತೆಗೆಯೋದಕ್ಕಿಂತ, ಖಾಲಿ ಕೈಯಲ್ಲಿ ನೋಟು ತರಿಸೋದಕ್ಕಿಂತ ಈ ಮಾನವೀಯ ಮೌಲ್ಯಗಳನ್ನ ನಿಮ್ಮ ಆದರ್ಶದ ಮೂಲಕ ನನಗೆ ಕಲಿಸಿಕೊಟ್ರಲ್ಲ, ಮನೆಗೆ ಬಂದವರನ್ನ ಆತಿಥ್ಯ ಹೇಗೆ ಮಾಡಬೇಕು ಅನ್ನೋದು ಲಕ್ಷ್ಮೀ ಅತ್ತಿಗರು ಕಲಿಸಿಕೊಟ್ರಲ್ಲ, ಈ ಜಾದು ನನ್ನ ಬದುಕಿಗೆ ಎಷ್ಟು ಭದ್ರವಾಗಿ ಬುನಾದಿಯನ್ನು ಹಾಕೊಟ್ಟಿದೆ ಅಂದ್ರೆ ಇವತ್ತು ಆ ಕಳೆಯಿಂದ ನಾನು ಬಹಳ ನೆಮ್ಮದಿಯಿಂದ ಬಹಳ ಖುಷಿಯಿಂದ ಬದುಕಲಿಕ್ಕೆ ಸಾಧ್ಯ ಆಗಿದೆ. ಎಲ್ಲಿದ್ರು ಹೇಗಿದ್ರು ಬದುಕಬಹುದು ಅನ್ನೋದಕ್ಕೆ ಒಳ್ಳೆ ಉದಾಹರಣೆ ಸರ್ ನೀವು. ಹಾಗಾಗಿ ನಿಮ್ಮ ಈ ಭವಿಷ್ಯ ಈ ಮುಂದಿನ ಎಲ್ಲ ದಿನಗಳಲ್ಲೂ ಕೂಡ ಇನ್ನಷ್ಟು ಇನ್ನಷ್ಟು ಈ ತರದ ಆದರ್ಶ ಪ್ರಪಂಚಕ್ಕೆ ಹೋಗುವ ಹಾಗೆ, ಒಬ್ಬ ಕಲಾವಿದ ಹೇಗೆ ಬದುಕಬಲ್ಲ, ಎಲ್ಲರೊಂದಿಗೂ ಇದ್ದು ಕೂಡ ಎಲ್ಲರೊಂದಿಗೂ ಹೇಗೆ ಮೇಳೈಸಬಲ್ಲ ಅನ್ನುವಂಥದ್ದು ಬಹಳ ದೊಡ್ಡ ಆದರ್ಶ. ಈ ಆದರ್ಶಕ್ಕಾಗಿ ನಾನು ಹೆಮ್ಮೆ ಪಡ್ತೇನೆ. ಇಂತಹ ಗುರುಗಳು ನನಗೆ ಆದರ್ಶ ಆದ್ರಲ್ಲ, ನನ್ನ ರೂಪಕ್ಕೆ ಸ್ವರೂಪ ಕೊಟ್ಟಲ್ಲ ಅನ್ನೋ ಕಾರಣಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಒಂದು ನನ್ನ ಹೆಬ್ಬಾಗ್ಲನ್ನ ಮಾಡಿ ಆ ಬೀಗದ ಕೈ ನಿಮ್ಮ ಹತ್ರ ಕೊಟ್ಟು ನೀವು ನನಗೆ ಇಡೀ ಪ್ರಪಂಚ ತಿರುಗಿಸಿರಲ್ಲ, ಅದಕ್ಕೆ ನಾನು ಹೆಮ್ಮೆ ಪಡ್ತೇನೆ. ನನಗೆ ಜಾದೂಗಾರ ಅನ್ನೋದಕ್ಕಿಂತಲೂ ಒಬ್ಬ ಒಳ್ಳೆ ಮನುಷ್ಯನಾಗೋದಕ್ಕೆ ಅವಕಾಶ ಕೊಟ್ಟರಲ್ಲ, ಅದಕ್ಕೆ ನಾನು ಹೆಮ್ಮೆ ಪಡ್ತೇನೆ ಅಂತ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತೇನೆ. ಇನ್ನೊಂದು ಸಾರಿ ಒಟ್ಟಾಗೋಣ. ಸುಮಾರು ಹತ್ತು ನಿಮಿಷ ಅಲ್ಲ ಸರ್, ಬಿಟ್ಟು ಹತ್ತು ತಿಂಗಳು ನಾನು ನಿಮ್ಮ ಬಗ್ಗೆ ಮಾತಾಡೋದಕ್ಕೆ ಅಷ್ಟು ನನ್ನ ಹತ್ರ ನೆನಪಿದೆ, ಅಷ್ಟು ಆ ವಿಷಯ ನಿಮ್ಮ ಹತ್ರ ಇದೆ. ನಮಸ್ಕಾರ, ನಮಸ್ಕಾರ.